ಸ್ನೇಹಿತರೆ, ನಾವೆಲ್ಲರೂ ಇವತ್ತು ಗಾಂಧಿ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಮಹಾತ್ಮ ಬದುಕಿಗೆ ಒಂದು ಅತ್ಯುತ್ತಮವಾದ ಸಂದೇಶ ಕೊಡಿ ಸ್ವಾಮಿ ಅಂತ ಕೇಳಿದ್ರೆ, ಅವರು ನನ್ನ ಜೀವನವೇ ನನ್ನ ಬದುಕು, ನಾನು ಕೊಡ್ತಿರುವಂತಹ ಅತ್ಯಂತ ದೊಡ್ಡ ಸಂದೇಶ ಅಂತ ಹೇಳ್ತಾರೆ. "My life is my message" ಅಂತ ಹೇಳಿದಂತ ಒಬ್ಬ ಮಹಾಪುರುಷ ಯಾರಾದ್ರೂ ಇದ್ರೆ ಬಹುಶಃ ಅದು ಮಹಾತ್ಮ ಗಾಂಧೀಜಿ. ಇವತ್ತು ನಾವು ಕೆಪಿಸಿಸಿಯ ಕಾಂಗ್ರೆಸ್ ಕಚೇರಿಯ ಮುಂದೆ ಗಾಂಧೀಜಿಯವರು ಬದುಕಿ, ಅವರು ನುಡಿದಂತ, ನುಡಿದಂತೆ ನಡೆದಂತ, ನಡೆದಂತೆ ನುಡಿದಂತ ಈ ಮಹಾಸಂತ ಹೇಳಿದಂತ ಹಲವಾರು ವಾಕ್ಯಗಳನ್ನ ಒಂದು ಪುಟ್ಟ ಪ್ರದರ್ಶನಿಯನ್ನು ಕೂಡ ಮಾಡಿದ್ದೀವಿ. ಸುಮ್ಮನೆ ಅದು ಎಲ್ರಿಗೂ ಪರಿಚಯ ಆಗಲಿ ಅನ್ನೋ ದೃಷ್ಟಿಯಿಂದ ಆ ವಿಚಾರಗಳ ಹಿಂದೆ ಅದೆಷ್ಟು ಘನತತ್ವ ಅಡಗಿದೆ, ಘನ ವಿಚಾರ ಅಡಗಿದೆ ಅನ್ನೋದನ್ನ ಸುಮ್ಮನೆ ಪರಿಚಯ ಮಾಡಿಕೊಳ್ಳೋ ದೃಷ್ಟಿಯಿಂದ ಇದನ್ನ ಒಂದೊಂದಾಗಿ ನಾವು ಓದೋವಂತ ಪ್ರಯತ್ನ ಮಾಡೋಣ. ಗಾಂಧೀಜಿಯವರು ಎಲ್ಲಾ ಕಡೆ ದ್ವೇಷಕ್ಕೆ ದ್ವೇಷನೇ ಉತ್ತರ ಅಂತ ನಾವು ಭಾವಿಸಿದ್ದಾಗ ಗಾಂಧೀಜಿ ಹೇಳ್ತಾರೆ, "An eye for an eye makes the whole world blind" ಅಂತ. ಅಂದ್ರೆ ನಾವು ಅವ್ನ್ ನನಗೆ ಹೊಡೆದ, ನಾನು ಅವ್ನ್ ಹೊಡಿತೀನಿ, ಅವ್ನ್ ಕೊಂದ, ಇವನ್ ಕೊಲ್ತೀನಿ, ಇದಕ್ಕೆ ಅಂತ್ಯವೇ ಇರೋದಿಲ್ಲ. ಇಡೀ ಜಗತ್ತು ಒಂದ್ ದಿವಸ ಈ ರೀತಿ ಅಂತ್ಯ ಆಗ್ಬಿಡುತ್ತೆ. ಸೊ ಒಬ್ಬ ಕಣ್ ಕಿತ್ತ ಅಂತ ಅವನು ಇನ್ನೊಬ್ಬ ಪ್ರತಿಯಾಗಿ ಕಣ್ಣನ್ನು ಕೀಳೋದನ್ನೇ ತೀರ್ಮಾನ ಮಾಡ್ಕೊಂಡ್ರೆ, "Eye for an eye makes the whole world blind", ಅಂದ್ರೆ ಇಡೀ ವಿಶ್ವವನ್ನ ಕುರುಡರ ಪ್ರಪಂಚ ಆಗಿ ನೋಡ್ಬೇಕಾಗುತ್ತೆ ಅನ್ನೋ ಮಾತನ್ನು ಗಾಂಧಿ ಹೇಳ್ತಾರೆ. ಯಾಕೆಂದ್ರೆ ಬೆಂಕಿಯನ್ನ ಬೆಂಕಿಯಿಂದ ಆರಿಸೋಕ್ ಸಾಧ್ಯ ಇಲ್ಲ, ಬೆಂಕಿಯನ್ನ ನೀರಿನಿಂದಲೇ ಆರಿಸಬೇಕು, ದ್ವೇಷವನ್ನ ಪ್ರೇಮದಿಂದ, ಕ್ಷಮೆಯಿಂದ ಆರಿಸಬೇಕು ಅನ್ನುವಂತ ಗಾಂಧೀಜಿಯವರ ವಿಚಾರಧಾರೆಯನ್ನ ಈ ಎರಡು ಸಾಲಲ್ಲಿ ಹೇಳ್ತಾರೆ, "Eye for an eye makes the whole world blind" ಅಂತ. ಅದೇ ತರ ಗಾಂಧೀಜಿಯವರು ತುಂಬಾ ಸಮಯ ಪ್ರಜ್ಞೆ ಉಳ್ಳವರು. ಅವರು ತಮ್ಮ ಆಶ್ರಮದ ಕುಟೀರದಿಂದ ಪ್ರಾರ್ಥನಾ ಸ್ಥಳಕ್ಕೆ ಹೋಗಬೇಕಾದ್ರೆ ಎಷ್ಟು ಕ್ಷಣದಲ್ಲಿ ಅಥವಾ ಎಷ್ಟು ನಿಮಿಷ ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೊಂದು ಮಾಹಿತಿ ಇತ್ತು. ಗಾಂಧೀಜಿಯವರು ಅದರಂತೆ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಅವರು ತಮ್ಮ ಜಾಗದಿಂದ, ತಮ್ಮ ಕುಟೀರದಿಂದ ಅವರು ಪ್ರಾರ್ಥನಾ ಸ್ಥಳಕ್ಕೆ ನಡ್ಕೊಂಡು ಹೋಗುವಂತ ಸಮಯವನ್ನು ಕೂಡ ತಲೆಯಲ್ಲಿಟ್ಕೊಂಡು ಎಲ್ಲವನ್ನೂ ಸಮಯಕ್ಕೆ ತಕ್ಕಂತೆ ಮಾಡ್ತಾ ಇದ್ರು. ಅವರ ಇಡೀ ಜೀವನ ಒಂದು ಕ್ಷಣವನ್ನು ಕೂಡ ಅವರು ವೇಸ್ಟ್ ಮಾಡೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಮತ್ತು he used to think that life is an opportunity which is rarely given ಅಂತ. ಅಂದ್ರೆ ಅಪರೂಪಕ್ಕೆ ಸಿಕ್ಕಂತ ಅವಕಾಶ, ಇದನ್ನು ಸದುಪಯೋಗ ಮಾಡಿಸ್ಕೋಬೇಕು ಅಂತ ಗಾಂಧೀಜಿಯವರು ನಂಬಿದ್ರು. ಹೀಗಾಗಿ ಗಾಂಧೀಜಿಯವರು ಹೇಳ್ತಾರೆ, "There are 2 days in year that we can not do anything, that is yesterday and tomorrow" ಅಂತ. ಅಂದ್ರೆ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ 2 ದಿವಸ ಮಾತ್ರ ನಾವೇನೂ ಮಾಡೋಕ್ಕಾಗಲ್ಲ. ಆ 2 ದಿವಸ ಯಾವುದು ಅಂದ್ರೆ ಒಂದು ನಿನ್ನೆ, ಇನ್ನೊಂದು ನಾಳೆ. ನಾವು ಬಹಳ ಸರ್ತಿ ಏನಂದ್ರೆ ಪ್ರೊಕ್ರಾಸ್ಟಿನೇಷನ್ ಅಂತ ದುರಭ್ಯಾಸ ಇಟ್ಕೊಂಡಿರ್ತೀವಿ. ಏನ್ ಕೇಳಿದ್ರು ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಈ ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತ ಹೇಳೋರು ಗಾಂಧೀಜಿ ಹೇಳೋದೇನು ಅಂತಂದ್ರೆ, "There are 2 days in the year that we can not do anything, that is yesterday and tomorrow." ಈ ಜೀವನದಲ್ಲಿ ಅದೆರಡು ಬರೋದಕ್ಕೆ ಸಾಧ್ಯ ಇಲ್ಲ. ಒಂದ್ಸಲ ಹೋದ್ಮೇಲೆ ನಾಳೆ ಕೂಡ ಏನು ಬರೋದೇ ಇಲ್ಲ, ನಿನ್ನೆ ಕೂಡ ಬರೋದಿಲ್ಲ. ಅದು ನೀವೇನು ಬದಲಾಯಿಸೋಕೆ ಸಾಧ್ಯ ಇಲ್ಲ. ಈ ಕ್ಷಣ ಮಾತ್ರ ನಿಮ್ ಕೈಲಿದೆ, ಈ ಕ್ಷಣ ಮಾತ್ರ ಏನಾದ್ರೂ ಮಾಡೋಕ್ ಸಾಧ್ಯ ಅಂತ ಈ ಕ್ಷಣದಲ್ಲಿ ಬದುಕೋದನ್ನ ನಂಬಿದ್ದಂತ ಜೀವ ಗಾಂಧೀಜಿಯವರು.
ಹಾಗೆ ನಾವು ಬಹಳ ಸರ್ತಿ ಸಿಟ್ಟಿಗೆ ಪ್ರತಿಯಾಗಿ ಸಿಟ್ಟಿನಿಂದಲೇ ಉತ್ತರ ಕೊಡ್ತೀವಿ, ಆಕ್ರೋಶಕ್ಕೆ ಆಕ್ರೋಶದಿಂದ ಉತ್ತರ ಕೊಡ್ತೀವಿ. ಗಾಂಧೀಜಿ ಹೇಳ್ತಾರೆ, silence is the best answer to anger ಅಂತ. ಆಕ್ರೋಶಕ್ಕೆ, ಸಿಟ್ಟಿಗೆ ಒಳ್ಳೆ ಉತ್ತರ ಯಾವುದು ಅಂತಂದ್ರೆ ಮತ್ತೆ ಅದೇ ಸಿಟ್ಟಿನಿಂದ ಅದೇ ವೇಗದಿಂದ ಮಾತಾಡೋದಲ್ಲ, ಆದ್ರೆ ಆ ಸಂದರ್ಭದಲ್ಲಿ ಮೌನ ತಾಳೋದಿದೆಯಲ್ಲ, ಅದು ಒಬ್ಬ ಜ್ಞಾನಿ, ಒಬ್ಬ ಪ್ರಜ್ಞಾವಂತ ಉತ್ತರಿಸಬಹುದಾದಂತ ರೀತಿ. Silence is the best answer to anger. ಅದೇ ತರ ಗಾಂಧೀಜಿಯವರು ಮತ್ತೊಂದು ಮಾತು ಹೇಳ್ತಾರೆ. ಬಹಳಷ್ಟು ಜನ ತಮ್ಮ ಇಡೀ ಜೀವನ ತಾವೇನಾಗಿದ್ದೀವಿ ಅಂತ ಹುಡುಕೋ ಪ್ರಯತ್ನದಲ್ಲಿ ಇರ್ತಾರೆ. ಅದಕ್ಕೆ ನಾನೇನು ಅಂತ ಕಂಡುಕೊಳ್ಳೋದಕ್ಕಿರುವಂತ ಒಳ್ಳೆ ದಾರಿ ಯಾವುದು ಅಂದ್ರೆ, the best way to find yourself is to lose yourself in the service of others. ಬಹುಶಃ ಗಾಂಧೀಜಿಯವರು ನಾವು ನೋಡಿದ್ದೀವಿ, ಅವರು ಇಡೀ ಜೀವನವನ್ನು ಪರರ ಸೇವೆಗಾಗಿ ಮೀಸಲಾಗಿರ್ತಾರೆ. ತನಗಾಗಿ ಬದುಕೋದಕ್ಕೆ ಅವ್ರಿಗೆ ಸಮಯವೇ ಇರಲಿಲ್ಲ. ಆ ರೀತಿ ಗಾಂಧೀಜಿಯವರು the best way to find yourself is to lose yourself in the service of others. ನಿನ್ನನ್ನ ನೀನು ಕಂಡುಕೊಳ್ಳುವಂತ ಒಂದು ಅತ್ಯುತ್ತಮ ವಿಧಾನ ಏನು ಅಂತಂದ್ರೆ, ನೀನು ಪರರ ಸೇವೆಯನ್ನ ಮಾಡ್ತಾ ನಿನ್ನನ್ನೇ ನೀನು ಮರೆತು ಹೋಗೋದೆ ನಿನ್ನ ನೀನು ಕಂಡುಕೊಳ್ಳುವಂತ ಅತ್ಯುತ್ತಮವಾದ ವಿಧಾನ ಅಂತ ಗಾಂಧೀಜಿಯವರ ನಂಬಿಕೆ ಆಗಿದೆ. ಮತ್ತು ಬಹಳ ಸರ್ತಿ ನಾವು ಹೇಳ್ತೀವಿ, ಭವಿಷ್ಯದ ಬಗ್ಗೆ ಮಾತಾಡ್ತಾ ಇರ್ತೀವಿ. ಏನು ಅಂತಂದ್ರೆ, ಇದೇನೋ ಅವನು ಭವಿಷ್ಯದಲ್ಲಿ ಏನಾಗಬೇಕು ಅನ್ನೋದ್ರ ಬಗ್ಗೆನೇ ತುಂಬಾ ಯೋಚನೆ ಮಾಡಿ ಯೋಚನೆ ಮಾಡಿ ಕಾಲ ಕಳೀತಾ ಇರ್ತಾರೆ. ಮತ್ ಬಹಳ ಸರ್ತಿ ಇನ್ ಕೆಲವರಿಗೆ ಶಾಸ್ತ್ರ ಕೇಳೋ ಅಭ್ಯಾಸ ಇರುತ್ತೆ, ಭವಿಷ್ಯ ಏನಾಗುತ್ತೆ ಅಂತ. ಅದಕ್ಕೆ ಗಾಂಧೀಜಿಯವ್ರು ಹೇಳ್ತಾರೆ, ಇವತ್ತು ನೀನ್ ಏನಾಗಿದ್ಯಾ ಅದು ನೀನ್ ನಿನ್ನೆ ಹೆಂಗ್ ಬದುಕಿದ್ದೆ ಅನ್ನೋದ್ರ ಫಲವಾಗಿದ್ದು, ನಾಳೆ ನೀನ್ ಏನಾಗಬೇಕು ಅನ್ನೋದು ನೀನ್ ಇವತ್ ಹೆಂಗ್ ಬದುಕ್ತೀಯ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ ಅನ್ನೋದು ಗಾಂಧೀಜಿಯವರ ದೃಢವಾದ ವಿಶ್ವಾಸ ಆಗಿದೆ. ಹೀಗಾಗಿ the future depends on what you do today ಅನ್ನೋದು ಗಾಂಧೀಜಿಯವರ ದೃಢವಾದ ನಂಬಿಕೆಯ ಮಾತಾಗಿದೆ. ಅದೇ ತರ ಇದು ಗಾಂಧೀಜಿಯವರ ಬಹಳ ಫೇಮಸ್ ಕೋಟ್ ಇದು. ಗಾಂಧೀಜಿಯವರು ಯಾವಾಗ್ಲೂ ಹೇಳ್ತಾ ಇದ್ರು ಏನು ಅಂದ್ರೆ, ಯಾವುದೇ ಒಂದು ಹೊಸ ಚಿಂತನೆಯನ್ನು ಸಮಾಜ ಸುಲಭವಾಗಿ ಒಪ್ಕೊಳ್ಳಲ್ಲ. ನೀವು ಆ ಚಿಂತನೆಯನ್ನು ಹೇಳಿದಾಗ ಮೊದಲು ಅವರು ನಕ್ಬಿಡ್ತಾರೆ. ಫಸ್ಟ್ ಮೊದಲು ಅವರು ನಿಮ್ಮನ್ನ ಕಡೆಗಣಿಸ್ತಾರೆ. First they ignore you, then they laugh at you, so then they fight you, finally you are going to win, ಅಥವಾ ಫೈನಲಿ they surrender. ಈ ತರದ ಒಂದು ಭಾವನೆಯನ್ನು ಗಾಂಧೀಜಿಯವರು ವ್ಯಕ್ತಪಡಿಸ್ತಾರೆ. ಯಾವುದೇ ಒಂದು ಹೊಸ ಚಿಂತನೆಯನ್ನು ಹೇಳಿ ಸಮಾಜದ ಮುಂದೆ ಮೊದಲು ಇದೆಲ್ಲ ಆಗುತ್ತಾ ಹೋಗುತ್ತಾ ಅಂತ ಇಗ್ನೋರ್ ಮಾಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ, ನಿಮ್ಮನ್ನ ನೋಡಿ ಒಬ್ಬ ಹುಚ್ಚಪ್ಪ ಇವನು ಶಿವನಿಂದೆಲ್ಲ ಮಾಡಕ್ ಹೊರಟಿದ್ದಾನೆ ನಗೋಕ್ ಶುರು ಮಾಡ್ತಾರೆ. ಬಹುಶಃ ಗಾಂಧೀಜಿಯವ್ರನ್ನ ಅವತ್ತು ಗಾಂಧೀಜಿ ಸ್ವರಾಜ್ಯದ ಪರಿಕಲ್ಪನೆಯನ್ನು ಹೇಳಿದಾಗ ಬಂದೂಕ, ಬಾಂಬುಗಳು ಅಥವಾ ಖಡ್ಗ ಯಾವುದರ ಸಹಾಯ ಇಲ್ಲದೆ ದೇಶಕ್ಕೆ ಚರಕವನ್ನು ಹಿಡಿದು ಸ್ವಾತಂತ್ರ್ಯ ತರಬಹುದು ಅನ್ನೋ ಮಾತುಗಳನ್ನು ಆಡಿದಾಗ, ದೇಶಕ್ಕೆ ಅಹಿಂಸೆಯ ಮೂಲಕ ಸ್ವಾತಂತ್ರ್ಯವನ್ನು ತರಬಹುದು ಅನ್ನೋ ಮಾತುಗಳನ್ನು ಆಡಿದಾಗ ಅನೇಕ ಜನ ನಕ್ಕಿರ್ಬೋದು. ಸಮಾನತೆ, ಜಾತಿ ವ್ಯವಸ್ಥೆಯ ವಿರುದ್ಧ ಇವರು ಮಾತನಾಡಿದಾಗ ಅನೇಕ ಜನ ನಕ್ಕಿರ್ಬೋದು. ಆದ್ರೆ ಗಾಂಧೀಜಿಯವರ ಕೊಡುವ ಉತ್ತರ ಏನು ಅಂದ್ರೆ, first they ignore you, then they laugh at you, then they fight you. ಕಡೆಗೆ ನೀವು ಅದನ್ನು ಮೀರಿ ಮುಂದೆ ನಡೆದ್ರಿ ಅಂತ ಇಟ್ಕೊಳ್ಳಿ, ನಿಮ್ ವಿರುದ್ಧ ಒಂದು ದೊಡ್ಡ ಷಡ್ಯಂತ್ರವನ್ನು ರೂಪಿಸ್ತಾರೆ. They fight you, then you win.
ಆಗಲೂ ನಿಲ್ಲದೆ ನೀನು ಮುಂದೆ ಹೆಜ್ಜೆ ಇಟ್ಟಿದ್ದೆ ಆದ್ರೆ ಆಗ ನೀನು ಗೆಲ್ತೀಯ. ಅಂದ್ರೆ ಸಾಧನೆಯ ಹಾದಿಯಲ್ಲಿ first they ignore you, then they laugh at you, then they fight you, then you win. So ಈ ವಿಕ್ಟರಿ ಬರಬೇಕಾದ್ರೆ ಇಷ್ಟೆಲ್ಲ ಹಾದಿಯನ್ನು ನಡಿಬೇಕು ಅನ್ನೋದನ್ನ ಗಾಂಧಿ ಮುಂದೆ ಹೇಳ್ತಾರೆ. ಸೊ ಗಾಂಧೀಜಿಯವರು ಮತ್ತೊಂದು ಸುಂದರವಾದ ಮಾತು ಹೇಳ್ತಾರೆ ಅಂತಂದ್ರೆ, strength does not come from physical capacity, it comes from an indomitable will ಅನ್ನುವ ಮಾತನ್ನು ಹೇಳ್ತಾರೆ. ಸೊ ಬಹಳಷ್ಟು ಸರ್ತಿ ಏನು ಅಂತಂದ್ರೆ, ಶಕ್ತಿ ಯಾವ್ದ್ರಿಂದ ಬರುತ್ತೆ ಅಂತಂದ್ರೆ, ಒಬ್ಬ ದೇಹ ಬಹಳ ಬಲಾಢ್ಯವಾಗಿರ್ಬೋದು, ಆದ್ರೆ ತುಂಬಾ ಬಲಾಢ್ಯ ಶರೀರ ಇದ್ದವರು ಕೂಡ ಎಷ್ಟೋ ಸರ್ತಿ ನಾವು ಅವರು ಏನನ್ನೂ ಸಾಧಿಸೋದಕ್ಕಾಗದೆ ಒದ್ದಾಡುವಂಥದ್ದು ನೋಡಿದ್ದೀವಿ. ಆದ್ರೆ ಯಾರ ದೃಢವಾದ ಶಕ್ತಿ, ಒಂದು will power ಇದೆ, ಯಾರಿಗೆ ಆತ್ಮಶಕ್ತಿ ಇದೆ, ಯಾರಿಗೆ ಅದನ್ನ ಸಾಧಿಸಬೇಕು ಅನ್ನುವಂಥ ಹಠ ಇದೆ, ಅವನು ಮಾತ್ರ ಜಗತ್ತನ್ನ ಗೆದ್ದು ನಗ್ತಾನೆ, ಜಗತ್ತನ್ನ ಗೆದ್ದು ಅವನು ಮುಂದೆ ಸಾಕ್ತಾನೆ. ಸೊ ಅದನ್ನ ಗಾಂಧೀಜಿ ಹೇಳ್ತಾರೆ, strength does not come from physical capacity, it comes from an indomitable will ಅನ್ನುವಂಥ ಮಾತನ್ನ ಗಾಂಧೀಜಿಯವರು ಹೇಳುವಂತ ಕೆಲಸ ಮಾಡ್ತಾರೆ. ಮತ್ತು ಗಾಂಧೀಜಿ ಇದೊಂದು ಬಹಳ ಸುಂದರವಾದ ಮಾತು ಹೇಳ್ತಾರೆ ಏನಂತಂದ್ರೆ, you may never know what result come of your actions, but if you do nothing, there will be no results. You may never know what result come of your actions, but if you do nothing, there will be no results. ಅಂತ ಸುಂದರವಾದ ಮಾತು. ಬಹಳ ಸರ್ತಿ ನಾವೇನೋ ಒಂದು ಕೆಲಸ ಮಾಡೋಕ್ ಹೋದಾಗ ಆ ಕೆಲಸ ಮಾಡಿ ನಾವು ಸಕ್ಸಸ್ ಆಗ್ತೀವಾ, ಈ ಕೆಲಸ ಮಾಡಿದ್ರೆ ನಮ್ಗೆ ಲಾಭ ಆಗುತ್ತಾ, ನಿಜವಾಗ್ಲೂ ನಾವ್ ಇದ್ರೊಳಗೆ ಗೆಲ್ತೀವಾ ಅಂತ ಸಾವಿರ ಚಿಂತನೆಗಳು ನಮ್ ತಲೆಗೆ ಬರ್ತವೆ. ಗಾಂಧೀಜಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ತರ ಚಿಂತನೆಗಳನ್ನು ತಲೆಗೆ ಇಟ್ಕೊಳ್ಳೋಕ್ ಹೋಗ್ಬೇಡ. If you may never know what result come of your actions. ನೀನ್ ಮಾಡೋದ್ರಿಂದ ಏನ್ ರಿಸಲ್ಟ್ ಬರುತ್ತೆ ಅನ್ನೋದ್ರ ಬಗ್ಗೆ ನಿನಗೆ ಗೊತ್ತಿಲ್ಲದೆ ಇರಬಹುದು, ಆದ್ರೆ ನೀನ್ ಏನನ್ನೂ ಮಾಡದೆ ಹೋದ್ರೆ ಯಾವುದೇ ರಿಸಲ್ಟೇ ಬರಲ್ಲ. ಆಗ್ಬೋದು, ಆಗದೆ ಇರ್ಬೋದು, ಆದ್ರೆ ನೀನ್ ಏನನ್ನಾದ್ರೂ ಮಾಡೋಕ್ ಶುರು ಮಾಡ್ಬೇಕು, ನೀನ್ ಆ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡ್ಬೇಕು ಅನ್ನೋದು ಗಾಂಧೀಜಿಯವರ ಚಿಂತನೆ. ಸೊ ಗಾಂಧೀಜಿ ಇನ್ನೊಂದು ಹೇಳ್ತಾರೆ ಏನು ಅಂತಂದ್ರೆ, non violence is the summit of bravery ಅಂತ. ಸೊ ನಿಜವಾಗ್ಲೂ ಒಬ್ಬ ಹೇಡಿಯಾದವನು ಕ್ಷಮಿಸ್ಲಾರ, ವೀರನಾದವನು ಮಾತ್ರ ಕ್ಷಮಿಸೋದಕ್ಕೆ ಸಾಧ್ಯ. ಸೊ ಹೀಗಾಗಿ ಗಾಂಧೀಜಿ ಹೇಳ್ತಾರೆ, non violence is the summit of bravery. ಹಾಗೆ ಗಾಂಧೀಜಿ ಮತ್ತೊಂದು ಮಾತು ಹೇಳ್ತಾರೆ, there is no higher truth than truth, sorry, there is no higher God than truth ಅನ್ನುವಂಥ ಮಾತನ್ನು ಹೇಳ್ತಾರೆ. ಸೊ ದೇವರಿಗಿಂತ ಅತ್ಯಂತ ದೊಡ್ಡ ಸತ್ಯ ಇಲ್ಲ. ಬಹುಶಃ ಗಾಂಧೀಜಿ ಈ ಮಾತು ಯಾವಾಗ ಹೇಳ್ತಾರೆ ಅಂತಂದ್ರೆ, ಗಾಂಧೀಜಿಯವರು ದೇವರು ಮಾತ್ರ ಸತ್ಯ ಅಂತ ನಂಬಿದ್ರು. ಬಹಳ ಮುಖ್ಯವಾಗಿ ಅವರು ತುಂಬಾ ಆಸ್ತಿಕರಾಗಿದ್ರು. ಹಿಂಗಾಗಿ ಗಾಡ್ is truth ಅಂತ ನಂಬಿದ್ರು. ಆದ್ರೆ ಗಾಂಧೀಜಿಗೊಬ್ಬ ಶಿಷ್ಯ ಇದ್ದ, ಶಿಷ್ಯನ ಹೆಸರು ಗೋರಾ ಅಂತ ಹೇಳಿ, ಗೋಪಾಲ ರಾಮಚಂದ್ರ ರಾವ್. ಆತ ಒಬ್ಬ ನಾಸ್ತಿಕನಾಗಿದ್ದ ಮತ್ತು ಆತ ದೇವರ ಬಗ್ಗೆ ಯಾವುದೇ ನಂಬಿಕೆ ಇರಲಿಲ್ಲ. ವೈಜ್ಞಾನಿಕ ಚಿಂತನೆಯ ಬಗ್ಗೆ ಹೆಚ್ಚು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದ. ಸೊ ಗೋಪಾಲ ರಾಮಚಂದ್ರ ರಾವ್ ತನ್ನ ಹೆಸರಲ್ಲಿ ಗೋಪಾಲ ಇದೆ, ರಾಮಚಂದ್ರ ಇದೆ, ರಾವ್ ಅನ್ನೋ ಜಾತಿ ಸೂಚಕ ಪದ ಇದೆ, ಇವ್ಯಾವುದು ಇರ್ಕೂಡ್ದು ಅಂತ ಹೇಳಿ ಅದೆಲ್ಲದನ್ನು ಕಿತ್ತು ಬಿಸಾಡಿ ಗೋರಾ ಅಂತ ಇಟ್ಕೊಂಡಂತ ಮನುಷ್ಯ. ಅಂದ್ರೆ ಗೋಪಾಲ, ರಾಮ ಅನ್ನೋ ದೇವರ ಹೆಸರುಗಳು ಬೇಡ ಅಂತ ಅಷ್ಟು ನಾಸ್ತಿಕ ಆಗಿದ್ದ ಅವನು. ಕಡೆಗೆ ಗಾಂಧೀಜಿಯವರಿಗೂ ಅವನಿಗೂ ಅನೇಕ ದಿನಗಳ ಕಾಲ ಚರ್ಚೆ ನಡೆಯುತ್ತೆ. ಚರ್ಚೆಯ ನಂತರ ಗಾಂಧೀಜಿಯವರು ಒಂದು ಹೊಸ ಚಿಂತನೆಯೊಂದಿಗೆ ಹೊರಗೆ ಬರ್ತಾರೆ. ಅವ್ರೇನು ಅಂತಂದ್ರೆ, ಗಾಡ್ is truth, ದೇವರೇ ಸತ್ಯ ಅಂತ ಹೇಳ್ತಾ ಇದ್ದವರು ಟ್ರೂತ್ is god, ಸತ್ಯವೇ ದೇವರು ಅನ್ನುವಂತ ಒಂದು ರೀತಿಯ ಹೊಸ ಚಿಂತನೆಯೊಂದಿಗೆ ಹೊರಗಡೆ ಬರ್ತಾರೆ. ಬಹುಶಃ so there is no God higher than truth ಅನ್ನೋದು ಗಾಂಧೀಜಿಯವರ ವಿಚಾರದಿಂದಲೇ ಬಂದಂತ ಇನ್ನೊಂದು ಚಿಂತನೆ ಅಂತ ನಾವು ಹೇಳ್ಬೋದು. ಅದೇ ತರ it is easy to stand in the crowd, but it takes courage to stand alone in a gentle way. You can shake the world, ಗಾಂಧೀಜಿಯವರ ಮಾತು. ಸೊ ನಮ್ ಹಿಂದೆ ಸಾವಿರಾರು ಜನ ನಿಂತ್ಕೊಂಡು ಜೈಕಾರ ಹಾಕ್ತಿರ್ಬೇಕಾದ್ರೆ ನಾವು ವೀರರಂತೆ ಮಾತನಾಡೋದಿದೆಯಲ್ಲ, ಅದೇನ್ ದೊಡ್ಡಸ್ತಿಕೆ ಅಲ್ಲ. ನಮ್ ಹಿಂದೆ ಯಾರು ಇಲ್ಲ ಅಂದ್ರೂ ಕೂಡ ಸತ್ಯದ ಪರವಾಗಿ ನಾನು ತಲೆ ಎತ್ತಿ ನಿಂತ್ಕೊಳ್ಳೋದಿದೆಯಲ್ಲ, ಅದರೊಳಗಡೆ ನಿಜವಾದ ತಾಕತ್ತು, ಅದರೊಳಗಡೆ ನಿಜವಾದ ಸಾಮರ್ಥ್ಯ ಅಡಗಿದೆ ಅನ್ನುವಂಥದ್ದು ಗಾಂಧೀಜಿಯವರ ನಂಬಿಕೆ ಆಗಿತ್ತು. ಇನ್ನೊಂದ್ಸರ್ತಿ ನಾನು ಹೇಳ್ತೀನಿ, it is easy to stand in the crowd, but it takes courage to stand alone in the gentle way. You can shake the world ಅನ್ನೋದು ಗಾಂಧೀಜಿಯವರ ಮತ್ತೊಂದು ಮಾತು. ಇನ್ನೊಂದ್ಸರ್ತಿ ನಾವು ಹೇಳ್ತೀವಿ, ಇಡೀ ಜಗತ್ತಲ್ಲಿ ಬದಲಾಯಿಸುವಂತ ಒಂದು ಹಠಕ್ಕೆ ಬಿದ್ದವ್ರ ತರ ಕೆಲವು ಸರ್ತಿ ನಾವು ಮಾತಾಡ್ತಿರ್ತೀವಿ. ಆದ್ರೆ ಗಾಂಧೀಜಿಯವರು ಏನ್ ಹೇಳ್ತಾರೆ ಅಂತಂದ್ರೆ, be the change that you wish to see in the world. ಈ ಜಗತ್ತಿನಲ್ಲಿ ನೀನೇನೋ ಬದಲಾವಣೆ ಬೇಕು ಅಂತ ನೀನ್ ಬಯಸ್ತಾ ಇದೀಯಾ, ಆ ಬದಲಾವಣೆ ಅವ್ರಿವ್ರನ್ನ ಬದಲಾಯಿಸೋ ಪ್ರಯತ್ನ ಮಾಡೋದಲ್ಲ, ನೀನ್ ಬದಲಾದ್ರೆ ಜಗತ್ತು ಬದಲಾಗುತ್ತೆ. So be the change that you wish to see in the world. ಜಗತ್ತಲ್ಲಿ ಎಲ್ಲರೂ ಪ್ರಾಮಾಣಿಕವಾಗಿರ್ಬೇಕಾ, ಅದು ನಾವಾಗಕ್ಕೆ ಸಾಧ್ಯ ಇದೆಯಾ ಅನ್ನೋ ಪ್ರಶ್ನೆ ಗಾಂಧಿ ಕೇಳ್ತಾರೆ. ಜಗತ್ತಿನಲ್ಲಿ ಯಾರು ಕುಡುಕರಿರ್ಬಾರ್ದು ಅಂತ ನಾವು ಹೇಳ್ತೀವಾ, ಮೊದಲು ನಾನ್ ಕುಡಿಯೋದ್ ಬಿಡಕ್ಕಾಗತ್ತಾ? ಅದು ಗಾಂಧೀಜಿಯವ್ರು ಕೇಳ್ತಾ ಇರುವಂತ ಪ್ರಶ್ನೆ. ಸೊ ನಾನಾಗದೆ ಪ್ರಪಂಚನ ಆ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗಾಂಧೀಜಿಯವರ ಚಿಂತನೆ. ಸೊ ಅದೇ ತರ ಗಾಂಧೀಜಿಯವ್ರಿಗೆ ಇನ್ನೊಂದು ಬಹಳ ಸುಂದರವಾದ ಮಾತಿದೆ. ಅದೇನು ಅಂತಂದ್ರೆ, ಗಾಂಧೀಜಿಯವ್ರು ಹೇಳ್ತಾರೆ, only he can be a leader who never lose hope ಅಂತ. ಬಹಳಷ್ಟು ಸರ್ತಿ ಪರಿಸ್ಥಿತಿ ಸಂದರ್ಭಗಳು ನಿಮ್ ವಿರುದ್ಧ ಇದೆ ಅಂತ ಅನ್ಸಿದಾಗ ಹೋಪ್ ಕಳ್ಕೊಳ್ತಾರೆ ಬಹಳಷ್ಟು ಜನ. ಆದ್ರೆ ಗಾಂಧೀಜಿಯ ಈ ಮಾತೇನಿದೆ, only he can be a leader who never lose hope. 200 ವರ್ಷಗಳಿಂದ ಬ್ರಿಟಿಷರು ಭಾರತವನ್ನು ಆಳಿದ್ರು.
ಎಷ್ಟೆಲ್ಲ ಖಡ್ಗ, ಕತ್ತಿ, ಗುರಾಣಿ, ಫಿರಂಗಿ, ಮದ್ದು, ಗುಂಡುಗಳು, ಹಣ, ಸಂಪತ್ತು ಎಲ್ಲ ಇದ್ದಂತ ರಾಜ ಮಹಾರಾಜರುಗಳು, ಅವರ ಹತ್ರ ಸೇನೆ ಇತ್ತು, ಫಿರಂಗಿಗಳಿದ್ವು, ತುಪಾಕಿಗಳಿದ್ವು, ಕೋಟೆಗಳಿದ್ವು. ಅವರೆಲ್ಲರ ಕೈಲೂ ಬ್ರಿಟಿಷರನ್ನು ಸೋಲ್ಸಕ್ಕಾಗ್ಲಿಲ್ಲ. ಇನ್ನು ನನ್ನಿಂದ ಸಾಧ್ಯನಾ ಅಂತ ಗಾಂಧೀಜಿ ಯೋಚನೆ ಮಾಡಿದಿದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಬರ್ತಾ ಇರಲಿಲ್ಲ. ಸೊ ಹೀಗಾಗಿ Gandhi, only he can be a leader who never lose hope. 200 ವರ್ಷ ಆಗದಿದ್ರೆ ಏನಾಯ್ತು, ನಾವು ಇದನ್ನು ಮಾಡೋಣ ಅಂತ ಹೇಳಿ ಒಂದು ಹೊಸ ಭರವಸೆಯನ್ನ ದೇಶಕ್ಕೆ ತಂದು ಈ ದೇಶದ ಜನಕೋಟಿಯನ್ನ ತನ್ನ ಜೊತೆಗೆ ಜೋಡಿಸಿಕೊಂಡು ಗಾಂಧೀಜಿಯವರು ಹೆಜ್ಜೆ ಇಡುತ್ತಾ ಹೋದರು. ಗಾಂಧೀಜಿಯವರ ಬದುಕು ಭಗವದ್ಗೀತೆಯಿಂದ ಪ್ರೇರೇಪಿತವಾಗಿದ್ದಂಥ ಬದುಕು, ಅದರಂತೆ ನುಡಿದ್ರು, ಅದರಂತೆ ನಡೆದ್ರು. ಗಾಂಧೀಜಿಯವರ ಪುಸ್ತಕ.
Yeah.